Back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಭಾವಿಸ್ತಾ ನಾವು ಕೂಡ ಸೂಪರ್ ಆಗಿದ್ದೀವಿ. ಬೆಳ್ಳ ಬೆಳಗ್ಗೆನೆ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ, ರೊಟ್ಟಿ ಹಾಕೋಣ ಅಂತ ಹೇಳಿ. ತುಂಬ ಸಂಡೇ ಇವತ್ತು ಎಂಟು ಗಂಟೆಗೆ ಹೇಳೋಣ ಅಂದ್ಕೊಂಡೆ, ಆರೂವರೆಗೆ ಎದ್ಬಿಟ್ಟೆ. ಲೇಟಾಗಿ ಹೇಳ್ಬೇಕು ಅಂದ್ಕೊಂಡ ದಿನ ಬೇಗ ಎಚ್ಚರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಟೊಮೊಟೊ ಪಲಾವ್ ಮಾಡೋಣ ಅಂದ್ಕೊಂಡೆ, ನಮ್ಮಮ್ಮ ಬಟ್ಟೆ ಒಗ್ಯಕ್ಕೆ ಹೋಗ್ಬಿಟ್ಟಿತ್ತು ಬೆಳ ಬೆಳಗ್ಗೆಲೆಯ ಕೆರೆಗೆ ಬತ್ತು. ಬೆಂಡೆಕಾಯಿ ಇಲ್ವಾ, ಬೆಂಡೆಕಾಯಿ ಪಲ್ಯ ಮಾಡು ಅಂತ ಅದು ಜೋರಾಗಿ. ಸರಿ ಯಾಕಪ್ಪ ಅಂದ್ಬಿಟ್ಟು ಸ್ವಲ್ಪ ಟೊಮೊಟೊ ಕುದಿದೆ, ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ಟು ಇವಾಗ ಬೆಂಡೆಕಾಯಿ ಹುರಿತಾ ಇದ್ದೀನಿ. ರೊಟ್ಟಿ ಹಾಕಿ ತಿನ್ನಬೇಕು. ಅಪ್ಪಾಜಿನೂ ಮನೇಲೇ ಐತೆ, ಕೆಲ್ಸಕ್ಕೆ ಹೋಗಿಲ್ಲ. ಪಟ ಪಟ ಅಂತ ಈಗ ರೊಟ್ಟಿ ಹಾಕಿ ಬೆಂಡೆಕಾಯಿ ಪಲ್ಯ ಮಾಡೋಣ. ಫ್ರೆಂಡ್ಸ್, ಫೈನಲಿ ರೊಟ್ಟಿ ಕೆಲಸ ಮುಗೀತು. ಎಲ್ಲರೂ ತಿಂದಾಯ್ತು, ಅಮ್ಮ ತಿನ್ನಬೇಕು, ನಾನು ತಿನ್ನಬೇಕು. ನಾನು ಲಾಸ್ಟ್ ಆಯ್ತಲ್ಲ ಒಂಚೂರು ಹಾಕೊಂಡೆ, ಹೊಟ್ಟೆ ಹಸುವಾಗ್ತಿತ್ತು. ಅದು ಬೇಯೋ ಬೇಯಿಸಿ ಕ್ಲೀನ್ ಮಾಡೋ ತನಕ ತಿನ್ನೋಕ್ಕೆ ತಿನ್ನಕ್ಕೆ ಏನು ತಡ್ಕೊಂಡಿರೋಕ್ಕಾಗೋದಿಲ್ಲ ತಿನ್ನೋಕ್ಕೆ ಅಂತ. ರೊಟ್ಟಿಗೆ ಬೆಂಡೆಕಾಯಿ ಪಲ್ಯಕ್ಕೆ ಸಖತ್ತಾಗೈತೆ. ನಮ್ಮ ಅಪ್ಪಾಜಿ ಒಂದು ಅಣಬೆ ಸಿಕ್ಕಿತ್ತು ಅಂತೇಳಿ ಅಣಬೆನೂ ತಂದಿತ್ತು, ಅದನ್ನು ಬೆಂಡೆಕಾಯಿ ಪಲ್ಯದೊಳಗೆ ಹಾಕಿದೆ, ಮಸ್ತಾಗೈತೆ. ಇವಾಗ ನನ್ನ ಅಡುಗೆ ಮನೆ ಅವಸ್ಥೆ ಹೆಂಗಾಗೈತೆ ಅಂತ ನೀವು ನೋಡಿದ್ರೆ ನನಗೆ ತಲೆ ಕೆಟ್ಟೋಯ್ತೈತೆ. ಒಂದು ಹತ್ತು ನಿಮಿಷ ಬೇಕು ಕ್ಲೀನ್ ಮಾಡೋಕ್ಕೆ. ಯೋಚನೆ ಮಾಡ್ತಾ ಇದ್ದೀನಿ, ತಿಂದ್ಬಿಟ್ಟು ಕ್ಲೀನ್ ಮಾಡೋಣ ಅಥವಾ ಕ್ಲೀನ್ ಮಾಡ್ಬಿಟ್ಟು ಒಟ್ಟಿಗೆ ತಿಂದ್ಬಿಟ್ಟು ಕೂತ್ಕೊಳ್ಳೋಣ ಅಂತ. ತೋರಿಸ್ತೀನಿ ತಾಳಿ ಹೆಂಗೆ ಮಾಡಿದ್ದೀನಿ ಅಡುಗೆ ಮನೆನ ಅಂತ. ಇದು ಲಾಸ್ಟ್ ರೊಟ್ಟಿ ಆಯಿತಾ. ನಮ್ಮಮ್ಮ ತಿಂದಿಲ್ಲ, ನಾನು ತಿನ್ಬೇಕಿನ್ನ. ನೋಡಿ ನಮ್ಮ ಅಡುಗೆ ಮನೆ ಅವಸ್ಥೆನ. ಅಯ್ಯೋ ಸಿ ಗ್ಯಾಸು ನೋಡೋಕ್ಕಾಗೋದಿಲ್ಲ. ಇದು ರೊಟ್ಟಿ ಮನೆ. ಕೆಲವೊಬ್ರು ಶೆಲ್ಫ್ ಮೇಲೆ ಶೆಲ್ಫ್ ಒರೆಸ್ಕೊಂಡು ಹಸಿಟ್ಟು ಹಾಕ್ಕೊಂಡು ರೊಟ್ಟಿ ಹಾಕ್ತಾರೆ, ಒಬ್ಬೊಬ್ಬರು ಕವರಲ್ಲಿ ಹಾಕ್ತಾರೆ. ನಾವಿದು ರೊಟ್ಟಿ ಮನೇಲಿ ಹಸಿಟ್ಟು ಹಾಕ್ಕೊಂಡು ಹಸಿಟ್ಟಲ್ಲಿ ಇದು ಮಾಡ್ತೀವಿ. ಈ ಬಾಂಡೆ ಕಲಸ್ಕೊಂಡಿದೆ ನೋಡಿ. ಇದು ಹುರಿದ್ನಲ್ವಾ ಬೆಂಡೆಕಾಯ, ಬಾಂಡೆ ಎಲ್ಲ ಫುಲ್ ಸೀದೋಗ್ಬಿಟ್ಟೈತೆ. ಅಯ್ಯಪ್ಪ, ಅಡುಗೆ ಮನೆ ಫುಲ್ ಮೆಸ್ಸಿ ಮೆಸ್ಸಿ ಆಗಿದೆ. ಇವಾಗ ಪಟ ಪಟ್ ಅಂತ ಹೇಳಿ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದೆ, ಕಾಲು ಗಂಟೆ ಅಂತೂ ತೊಗೊಂಡೇ ತಗೋತು. ಈಗ ಫುಲ್ ಕ್ಲೀನ್ ಮಾಡಿ ಎಲ್ಲನೂ ಪಾತ್ರೆ ತೊಳೆಯೋಕೆ ಹಾಕಿದ್ದೀನಿ. ನಮ್ಮಮ್ಮ ತಿಂಡಿ ತಿಂದ್ಬಿಟ್ಟು ತೊಳ್ಕೊತಿದೆ. ಇವಾಗ ನಾನು ತಿಂಡಿ ತಿನ್ನಬೇಕು. ರೊಟ್ಟಿ ಆರೋಗ್ಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೆ ಹರಳೆ ಎಲ್ಲ ತೊಳೆಯೋಕೆ ಹಾಕ್ಬಿಟ್ನಾ. ನಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡೋಷ್ಟ್ರಲ್ಲಿ ರೊಟ್ಟಿ ಆರೋಗ್ಬಿಟ್ಟೈತೆ, ಪಲ್ಯನೂ ಆರೋಗೈತೆ. ಅದಕ್ಕೆ ಈ ಥರ ಪುಲ್ಕ ಏನು ಚಪಾತಿ ಪುಲ್ಕ ಮಾಡ್ಕೋತಾರಲ್ಲ ಆ ಥರ ಒಲೆಲೇ ಸುಟ್ಕೋತಾ ಇದ್ದೀನಿ. ಹಿಂಗೆ ಸುಟ್ಕೊಂಡು ತಿಂದ್ರೂ ರೊಟ್ಟಿನ ತುಂಬ ಚೆನ್ನಾಗಿರುತ್ತೆ. ನೀವು ಹಾಕಿ ಆರೋಗಿರುತ್ತೆ ಅಂದ್ಕೊಳ್ಳಿ ರೊಟ್ಟಿ ಮನೇಲಿ, ಆಗ ಈ ಥರ ಗ್ಯಾಸಲ್ಲಿ ಸುಟ್ಕೊಂಡು ತಿನ್ನಿ ಆಯಿತಾ.
ಆಲ್ರೆಡಿ ಟೈಮ್ ಬಂದು ಹತ್ತು ಗಂಟೆ ಏನೋ ಆಗಿತ್ತು, ಹಸಿವಾಗ್ತಾಯಿತ್ತು. ಸ್ವಲ್ಪ ತಿಂದಿದ್ದೆ ಅಷ್ಟೇ. ಸರಿ ಅಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಬಂದೆ ನಾನು. ನನಗೆ ವಿಚಾರ ಗೊತ್ತಿತ್ತು, ನಾವು ಊಟ ತಿನ್ನಬೇಕಾದ್ರೆ ಪ್ರೇಯರ್ ಮಾಡಿ thank you ಹೇಳ್ಬಿಟ್ಟು ತಿಂದರೆ ನಮಗೆ ಒಂಥರ ಎನರ್ಜಿ ಬರುತ್ತೆ ಬಾಡಿಗೆ ಅಂತ ಹೇಳಿ ನಾನು ಒಂದು broadcast channel Disha broadcast channel ನೋಡಿದ್ದೆ. ಆ್ಯಂಡ್ ಬೇರೆ ಚಾನಲ್ಸಲ್ಲೂ ಯೂಟ್ಯೂಬಲ್ಲಿ ನೋಡಿದ್ದೆ. ಬಟ್ ನಾನು ಯಾವಾಗಲೂ ಮಾಡ್ತಿರಲಿಲ್ಲ. ಸರಿ, ಇವತ್ತಿಂದ ಸ್ಟಾರ್ಟ್ ಮಾಡೋಣ, ಪ್ರೇಯರ್ ಮಾಡಿಬಿಟ್ಟು thank you ಹೇಳ್ಬಿಟ್ಟು ನಾವು ತಿನ್ನೋದು ಏನು ಫುಡ್ ಇದೆ ಅದಕ್ಕೆ thank you ಹೇಳ್ಬಿಟ್ಟು ತಿನ್ನೋಣ, ಒಂದು thank you ಹೇಳ್ಬಿಟ್ಟು ಅಂಥೇಳಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಡೈಲಿ ಮಾಡ್ತೀನಿ ನಾನು ಆ ಥರ ಒಂದು thank you ಹೇಳಿ ಪ್ರೇಯರ್ ಮಾಡಿಬಿಟ್ಟು ತಿಂದರೆ ನಮಗೆ ಎನರ್ಜಿ ಇನ್ನೂ ಜಾಸ್ತಿ ಬರುತ್ತೆ. ಯಾಕಂದರೆ ನಮ್ಮ ಬಾಡಿಗೆ ನಾವು ಆಹಾರ ತಿಂದರೆ ಅಲ್ವಾ ಎನರ್ಜಿ ಬರೋದು. ಆಹಾರಕ್ಕೆ ಒಂದು ಧನ್ಯವಾದಗಳನ್ನ ತಿಳಿಸಿದ್ರೆ, ಗ್ರ್ಯಾಟಿಟ್ಯೂಡ್ನ ತಿಳಿಸಿದ್ರೆ ಇನ್ನೂ ಒಳ್ಳೆಯದು, ಇನ್ನೂ ಡಬಲ್ ಎನರ್ಜಿ ಬರುತ್ತೆ ಅಂತ ಹೇಳಿ.
ಇಲ್ಲಿ ನೋಡಿ ನಮ್ಮ ಕೃತನ ಮಾವಿನ ಹಣ್ಣ ಒಬ್ರಿಗೂ ಕೊಡ್ದಂಗೆ ತಿಂತಾವಳೆ. ಅದು ನಂಗೆ ಒಂದು ಪೀಸ್ ಕೊಟ್ಲಷ್ಟೇ, ಅವಳು ಮೂರು ಪೀಸ್ ಅಂತೆ, ನಂಗೆ ಒಂದು ಪೀಸ್ ಅಂತೆ, ಕಾಡ್ನೂರು ಅಜ್ಜಿಗೆ ವಾಟೆ ಅಂತೆ ಅಲ್ವಾ ಚಿನ್ನ? ಇನ್ನೊಂದು ಪೀಸ್ ಕೊಡಮ್ಮ, ಕೊಡಮ್ಮ ಪೀಸು, ಒಂದು ಪೀಸು. ನಿನ್ನಮ್ಮ ತಾನೆ ನಾನು, ನಿನ್ನಮ್ಮ ತಾನೆ.
ನಂದು ಹಾಗೆ ನಮ್ದು ಕಂಡ.
ಕೊಡು ಚಿನ್ನಿ, ಕೊಡು ಮಗ, ನನ್ನ ಮಗ ತಾನೇ ಕೊಡ್ತದೆ, ನನ್ನ ಮಗ. ನಿಂಗೆ ಮಾವಿನ ಹಣ್ಣು ಅಂದ್ರೆ ಇಷ್ಟನಾ? ನೋಡಿ ಅಜ್ಜಿಗೆ ವಾಟೆ ಕೊಟ್ಟಿದ್ಲು, ವಾಟೆ ತಿನ್ಕತ್ತು ಅಜ್ಜಿ. ಕೊಡ್ತೀನಿ. ತಿಂಡಿ ತಿಂದ್ಬಿಟ್ಟು ರೊಟ್ಟಿ ತಿಂದ್ಬಿಟ್ಟು ಗದೆ ತಕ ಹೋಗಿತ್ತು ಫ್ರೆಂಡ್ಸ್. ಯಾಕೆ ಅಂದರೆ ಹೇಳಲಿಲ್ಲ, ಸೆಣಬನ್ ಹೂ ಕುಯ್ಕೊ ಬರ್ತೀನಿ ಅಂತ ಹೇಳಲಿಲ್ಲ. ಹೇಳಿದಿದ್ರೆ ನಾನು ಹೋಗಿವೆ ತೋಟದ ಹತ್ರಕ್ಕೆ. ನೀವು ಕಮೆಂಟ್ ಹಾಕಿದ್ರಿ ಯಾರೋ ಒಬ್ರು, ಅದು ಗಿಡ ಹೆಂಗಿರ್ತದೆ ತೋರಿಸಿ ಅಂತ, ತೋರಿಸಿವೆ ನೋಡಿ. ಇದೇ ಸೆಣಬಿನ ಹೂವು. ಇದರಲ್ಲೇ ಮೊನ್ನೆ ನಾವು ಸೊಪ್ಪು ಸಾಂಬಾರು ಮಾಡಿದ್ದು, ಬೇಯಿಸ್ದಾಗ ತೋರಿಸಿದ್ದೆ. ಇದು
ಅಮ್ಮ ಇನ್ನೊಂದು
ಅದೇ ಕವರ್ ತೊಗೊಂಡೋದೆಲ್ಲ ತಿನ್ನೋಗು. ಇದು ಸೆಣಬಿನ ಹೂವು. ನಾನು ಹೋಗಿ ಅದು ಗಿಡ ಯಾವ ಥರ ಇರೋದು ಅಂತ ವೀಡಿಯೋ ಮಾಡಿ ತೋರಿಸಿವೆ. ನಮ್ಮಮ್ಮ ಹೇಳಲಿಲ್ಲ, ಇವಾಗ ಹೇಳ್ತಾ ಐತೆ. ನಮ್ಮ ಪಕ್ಕದ ಮನೆಯವ್ರಿಗೆ ಯಾರಿಗೋ ಬೇಕಂತೆ, ಅದಕ್ಕೆ ಅವರು ಕೊಡ್ತದಂತೆ, ಮಗ ಇರ್ತಾರಂತೆ, ಅವ್ರಿಗೆ ಆಸೆ ಬಯಕೆ. ನೀನೇ ತಾನೇ ಹೇಳಿದ್ದು ಮಗ ಇರ್ತಾರೆ ಬೈಕೆ, ಅದಕ್ಕೆ ಕೊಡಕ್ಕೆ ಹೋಯ್ತಾ ಇದ್ದೀನಿ ಅಂತ. ನಾನು ಬರಿಬೇಕಣಮ್ಮ.
ಏ ಸುಮ್ಮನೆ ಸುಸ್ನ ಅಮಾಸೆ ಮುಂದೆ ಏನು ಅಳ್ಳಾಡ್ಸಕ್ ನೀನಲ್ಲಿ?
ಇದು ಗಿಡ ತೋರ್ಸಕ್ಕೆ.
ಹ್ಮ್ ತೋರ್ಸಕ್ ಹೋಗು.
ಗಿಡ ಹೆಂಗ ಗಿಡ ಹೆಂಗದೆ ನೋಡಿಲ್ವಂತೆ ಅಮ್ಮ. ಇದ್ರಲ್ಲಿ ಹುಳ ಇರಲ್ವಮ್ಮ? ಅವೇನವು? ಹುಳನ ಅಲ್ಲ, ಹುಳ ಅಲ್ಲ ಕಣಮ್ಮ, ಹುಳನ.
ಏನು
ಮತ್ತೆ ಯಾಕೆ ಸುರಿತಾ ಇದಿ?
ಅದ್ರ ಬಿಟ್ಟು ತುಂಬಕ್ಕೆ
ಆಗ ಸೊಪ್ಪು ಹಾಕ್ಬಿಟ್ಟು ಹೋದ್ರು ತಿದ್ರಿ ತಾನೇ ಅಮ್ಮ.
ಸೋಸ್ಬಿಟ್ಟು ಅದ್ರಕಬೇಕು. ಈ ಹೂವೆಲ್ಲನೂ ಸೋಸ್ಬೇಕು ತಾನೇ.
ಹೂ ಹಾಕಂಗಿಲ್ವಾ?
ಇದ್ರಲ್ಲಿ ಕಚ್ಚೆ ಬರ್ತದೆ, ತೆಗಿಬೇಕು.
ಕಚ್ಚೆ ಕಚ್ಚೆ ತೆಗಿಬೇಕು. ನಮ್ಮ ಕೃತು
ಇದು ತೆಗಿಬೇಕಿಲ್ಲ.
ನಮ್ಮ ಕೃತುಗೆ ಬ ಎಂಥದ್ದು ಹಳಸ್ನೆ ಹಣ್ಣಲ್ಲಿ ಕಚ್ಚೆ ತೆಗ್ದು ತಿನ್ಬೇಕು ಅಂದರೆ ಕೃತು. ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೀವಲ್ಲ, ಹಳಸ್ನೆ ಹಣ್ಣು ತಗೊಟ್ಟಿದ್ರು. ನನ್ನ ಫ್ರೆಂಡ್ಸ್ ಸಿಕ್ಕಿ ವರ್ಷ ತನಕ ಹೋಗಿದ್ದೀವಿ. ಕಾಚೆ ತೆಗಿಯಮ್ಮ ಕಾಚೆ ತೆಗಿಯಮ್ಮ ಅಂತ ಕಚ್ಚೆ ಅನ್ನಕ್ಕೆ ಬರ್ತಾನೆ.
ವಾಪಸ್ ಬಂದಿದ್ನ?
ಅಪ್ಪಾಜಿನ್ ಬಂದಿಲ್ಲ. ಎಲ್ಗೋಗದೆ?
ನಾ ಹೆಂಗ್ ಗೊತ್ತು, ಬಸ್ಸು ನಂಗಾಡ್ತಾನೆ ದುಡ್ಡು ಮಡಿಕೋ.
ಹ್ಞೂ
ಮಂಚನೂ ಮನೆ ಸರಿ ಮಾಡಿಸ್ದೆ.
ಅಷ್ಟು ಎಷ್ಟು ದುಡ್ಡದೆ?
ನಂಗೇನು ಗೊತ್ತು.
ದುಡ್ಡಿದ್ರೆ ಕೊಡೋಕ್ಕಾಗಲ್ಲ.
ಅಮ್ಮ ಮಸಾಲೆಗೆ ಹಾಕ್ಬಿಟ್ಟಿತ್ತು. ಇದು ಏನಕ್ಕೆ ಅಂತ ಹೇಳಿದ್ರೆ ಪಿಗ್ಗೆ ಫಸ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಚಕ್ಕೆ, ಸ್ವಲ್ಪ ಕಾಯಿ ಎಲ್ಲವನ್ನು ಹಾಕ್ಕೊಂಡು, ಸ್ವಲ್ಪ ಅರಿಶಿನ ಎಲ್ಲವನ್ನು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಜಾಸ್ತಿ ನೀರು ಹಾಕೋಬಾರ್ದು. ಮಾಮೂಲಿ ಚಿಕನ್ ಚಾಪ್ಸ್ಗೆ ಹಾಕೋತೀವಲ್ಲ ಅದೇನೇ ಎಲ್ಲ ಮಸಾಲಗಳನ್ನು ನೀವು ನೋಡ್ತಾ ಇರ್ಬೋದು. ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು.
ಇಲ್ಲಿ ಮಸಾಲೆ ರೆಡಿಯಾಗಿದೆ, ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ಸೊ ಇದು ಸಾಂಬಾರು ಪುಡಿ. ಓಕೆ, ಸಾಂಬಾರು ಪುಡಿನ ಇವಾಗ ಕಡಿಮೆ ಉರಿಲಿ ಹುರ್ಕೋಬೇಕು. ಇದನ್ನು ಕಡಿಮೆ ಉರಿಲಿ ಹುರ್ಕೋಬೇಕು ಅಂದರೆ ಆಯಲ್ಲು ನೀರು ಏನು ಹಾಕ್ಕೊಳಂಗಿಲ್ಲ, ಫುಲ್ ಪ್ಲೈನ್ನ ಹುರ್ಕೋಬೇಕು. ಮಟ್ಟದ ಮೇಲೆ ಇಟ್ಟಿತ್ತು ತಗೊಡ್ತು. ಇದು ಏನು ರೆಸಿಪಿಗೆ ಅಂತ ನಾನು ಹೇಳಿಲ್ಲ ಅಲ್ವಾ, ಇವಾಗ ಹೇಳ್ತೀನಿ. ಪಿಗ್, ಓಕೆ, ಪಿಗ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಮಾಡೋದು. ಸಾಂಬಾರೆಲ್ಲ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಕೆಲವೊಬ್ಬರು ಮಾಡ್ಕೊಂಡು ತಿನ್ನೋರು ತಿಂತಾರೆ, ಅಥವಾ ಚಿಕನ್ ಚಾಪ್ಸ್ ಥರ ಮಾಡ್ಕೊಂಡು ತಿನ್ನೋರು ತಿಂತಾರೆ. ಬಟ್ ನಾವು ಮಾಡೋದೇ ಡಿಫ್ರೆಂಟಾಗಿ ಮಾಡ್ತೀವಿ. ಹಳ್ಳಿ ಕಡೆ ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿ ಮಾಡ್ಕೊಂಡು ತಿಂತಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆಯಾ ರೆಸಿಪಿ ಏನು ನನಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಪೈಲ್ಸ್ಗೆ ತುಂಬ ಒಳ್ಳೆಯದು ಪಿಗ್ಗು. ಸೊ ನಮ್ಮ ಅಪ್ಪಾಜಿನೂ ಗಾರೆ ಕೆಲಸ ಮಾಡ್ತಾರಲ್ವ, ಬಾಡಿ ತುಂಬ ಹೀಟು. ತುಂಬ ತಿಂಗಳುಗಳಾಗಿತ್ತು ಪಿಗ್ ತಂದಿರಲಿಲ್ಲ, ಏನಕ್ಕೇನು ಗೊತ್ತಿಲ್ಲ. ನಾವು ನಾನೇನು ಜಾಸ್ತಿ ತಿನ್ನಲ್ಲ, ಕೆಲವು ವರ್ಷಗಳು ತಿನ್ನೋದೇ ಬಿಟ್ಟಿದ್ದೆ. ಈಗ ಒಂದೊಂದು ಹೋದ ವರ್ಷ ಯಾವಾಗಲೂ ಒಂದು ಎರಡು ಪೀಸ್ ತಿಂದಿದ್ದೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ, ತಿಂದ್ಬೋದು. ಯಾರ್ಯಾರು ತಿನ್ನಲ್ಲ ಅವರೆಲ್ಲ ತಿಂತಾರೆ, ಸಖತ್ತಾಗಿರುತ್ತೆ. ನೋಡೋಣ, ಫುಲ್ಲು ರೆಸಿಪಿ ತೋರಿಸ್ತೀನಿ. ನೀವು ಸಾಧ್ಯ ಆದರೆ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದನ್ನು ನೀಟಾಗಿ ಇವಾಗ ಹುರ್ಕೊಳ್ಳೋಣ. ಹಿಂಗೆ ತಿರುಗ್ತಾನೇ ಇರಬೇಕು, ಗ್ಯಾಪ್ ಕೊಡಬೇಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ ಹುರ್ಕೋಬೇಕು, ಯಾಕಂದರೆ ಏನೂ ಹಾಕಿರಲ್ಲ ಅಲ್ವಾ, ಹಾಗಾಗಿ ಒಂದು ಸೆಕೆಂಡು ಗ್ಯಾಪ್ ಕೊಡ್ದಂಗೆ ಹೀಗೆ ತಿರುಗ್ತಾನೇ ಇರಬೇಕು. ಫೈನಲಿ ಈ ಥರ ಹುರ್ಕೊಂಡಿದ್ದೀನಿ. ಒಂಥರ ಯೆಲ್ಲೋ ಕಲರ್ ಇದ್ದಿದ್ದು ಸ್ವಲ್ಪ ಬ್ಲ್ಯಾಕ್ ಬಂದಿದೆ. ಎಲ್ಲೂ ಕೂಡ ಸೀದಂಗೆ ಎಲ್ಲವೂ ಕೂಡ ಒಂದೇ ಸಮ ಬರೋ ಥರ ಮಿಕ್ಸ್ ಮಾಡಿಕೊಂಡು ತಿರುಗಿ. ನನಗೆ ಈ ಕೆಲಸ ಮಾಡೋಕ್ಕೆ ಎಕ್ಸ್ಪೆಷಲಿ ಪೇಷಂಟ್ ಬೇಕು. ಒಂದು ಸೆಕೆಂಡು ಗ್ಯಾಪ್ ಕೊಡ್ದಂಗೆ ಹೀಗೆ ಹಿಂಗೆ ಮಾಡಿದ್ದೆ. ಇವಾಗ ಒಲೆ ಆಫ್ ಮಾಡಿದ್ದೀನಿ. ಈ ಥರ ಕಲರ್ ಬರೋ ಥರ ಕನ್ಸಿಸ್ಟೆನ್ಸಿಯಾಗಿ ಹುರ್ಕೋಬೇಕು. ಓನ್ಲಿ ಸಾಂಬಾರು ಪುಡಿ ಏನು ಮಿಕ್ಸ್ ಮಾಡಿಲ್ಲ, ಅಂದರೆ ಖಾರದ ಪುಡಿ ಏನು ಮಿಕ್ಸ್ ಮಾಡಿಲ್ಲ, ಸಾಂಬಾರದ ಪುಡಿ ಇದು. ಇವಾಗ ನಮ್ಮಮ್ಮ ಆಚೆ ಕಡೆ ಮಾಡುತ್ತೆ, ಬನ್ನಿ. ಮಾಡೋದು ಏನಕ್ಕೆ ಅಂದರೆ ಪಿಗ್ಗು ಮನೆ ಒಳಗಡೆ ಎಲ್ಲ ಮುಡಿಸ್ಕೊಳ್ಳಲ್ಲ ನಾವು, ಅದಕ್ಕೆ ಹೊರಗಡೆ ಕೊಟ್ಟಿಗೆ ಐತಲ್ಲ ಅಲ್ಲಿ ಉಡೋಲೆ ಹಾಕೊಂಡು ಮಾಡುತ್ತೆ. ಇವತ್ತು ಸಂಡೇ, ಹಂಗೆ ಮುಖ ತೊಳ್ಕೊಂಡಿದ್ದಷ್ಟೇ, ತಲೆ ಇನ್ನೂ ಬಾಚೆಕೊಂಡಿಲ್ಲ, ಇನ್ನು ನಿನ್ನೆ ವಿಡಿಯೋ ಎಡಿಟಿಂಗ್ ಮಾಡಿಲ್ಲ. ಮಂಕು ರಾತ್ರಿ ಕೆಟ್ಟ ಕನ್ಸು ಬಿದ್ದು ಜೋರಾಗಿ ಬಡ್ಕೊಬಿಟ್ಟೆ. ನಮ್ಮಮ್ಮ ಕೇಳ್ತಾ ಇತ್ತು, ಬೆಳಗಾನ ನಿದ್ದೆ ಇಲ್ಲ, ಹಂಗೂ ಬೆಳಗ್ಗೆ ಆರೂವರೆ ಇದೆ, ಏನೋ ಒಂಥರ ಮೂಡ್ ಸ್ವಿಂಗ್ಸು, ಕರೆಕ್ಟಾಗಿ ನಿದ್ದೆ ಇಲ್ವಲ್ಲ, ಅದಕ್ಕೆ ಎದ್ದ ತಕ್ಷಣ ಬ್ರಷ್ ಮಾಡಿ ಮುಖ ತೊಳ್ಕೊಂಡೆ. ಕ್ರೀಮ್ನೂ ಹಾಕಿಲ್ಲ, ಹಣೆಗೂ ಏನೂ ಹಾಕಿಲ್ಲ, ತಲೆನೂ ಬಾಚಿಲ್ಲ. ಬೇಜಾರು ಮಾಡ್ಕೊಬೇಡಿ, ಇವತ್ತು ಸಂಡೇ ಅಂತ ಸಂಡೇ ಅಂತ ಹೇಳಿ ನಾನು ಒಂದು ಸೋಂಬೇರಿಯಾಗಿ ಹೋಗ್ಬಿಟ್ಟಿದ್ದೀನಿ. ಇವಾಗ ಅಮ್ಮ ಮೋಸ್ಟ್ಲಿ ಒಲೆ ಹಚ್ತಾ ಇರ್ಬೋದೇನೋ, ಬನ್ನಿ ನೋಡೋಣ. ಈ ಟಿ ವಿ ಹಾಕ್ಕೊಂಡು ಟಿ ವಿ ಪಾಡು ಟಿ ವಿ ಓಡ್ತಾ ಇದೆ. ನಮ್ಮ ಅಪ್ಪಾಜಿ ಹಿಂಗೆ ಮನ್ಗದೆ. ಇಲ್ಲಿ ಹಾಸಿಗೆ ತಂದಿಲ್ವಲ್ಲ, ಅದಕ್ಕೆ ಪ್ಲೈನ್ ಹಾಗೆ ಬಿಟ್ಟಿದ್ದೀವಿ ನೋಡಿ. ಟಿ ವಿ ಪಾಡು ಟಿ ವಿ ಓಡ್ತಾ ಇದೆ. ನಮ್ಮ ಕೃತಜ್ಞ ಇರೋ ಬರೋ ಆಟ ಸಾಮಾನೆಲ್ಲ ಹರಿಕೊಂಡು ಆಟ ಆಡ್ತಾವಳೆ. ನಮ್ಮ ಅಮ್ಮ ಅವರು ಹುಡೋಲೆ ಕಸ್ತಾ ಇದ್ದಾರೆ, ಸೌದೆ ಎಲ್ಲ ಹಾಕೊಂಡಿದ್ದಾರೆ. ಇಲ್ಲೇನೆ ಒಲೆಯನ್ನು ಕಸಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಒಲೆ ಹತ್ತುತ್ತಾ ಇಲ್ಲ ಫ್ರೆಂಡ್ಸ್, ನಮ್ಮಮ್ಮ ಭಾಳ ಸಾಹಸ ಪಡ್ತಾ ಇದೆ. ಒಂದು ಬೆಂಕಿ ಪಟ್ಟಣ ಸಾಲಿಲ್ಲ ಅಂದ್ಬಿಟ್ಟು ಎರಡನೇ ಬೆಂಕಿ ಪಟ್ಟಣ ತರಿಸ್ಕೊಂಡೈತೆ. ಆ ಪಿಗ್ ಪಿಗ್ ಮಾಡ್ತಾ ಇದೀವಮ್ಮ ನೋಡಿ. ಇದು ಪಿಗ್ಗು ಈ ಥರ ಇದೆ, ಎಣ್ಣೆ ಹಾಕೊಳಂಗಿಲ್ವಂತೆ. ಡೈರೆಕ್ಟು ತೊಳೆದ್ಬಿಟ್ಟು ಒಂದು ಮೂರು ನಾಲ್ಕು ಸಲ ತಪ್ಪಲೆಗೆ ಹಾಕೈತೆ. ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ರೆಸಿಪಿ ಗೊತ್ತಾಗಬೇಕು. ಏನು ಅನ್ನಿಸ್ತಾ ಇದೆ ಈಗ? ಒಲೆ ಹತ್ತುತ್ತೆ ಇಲ್ವಲ್ಲ? ಬೈಸ್ಕೊತೀನಿ ಫ್ರೆಂಡ್ಸ್, ನಮ್ಮಮ್ಮ ಬೈತದೆ ಬಾಯಿ ಬಂದಂಗೆ. ಅಮ್ಮ ಹುರಿದಿದ್ದೀನಲ್ಲ ಅವೆಲ್ಲ ತಗೊಬಂದಿಡೋಣ. ನಾನು ನಿನ್ನ ಕೇಳೋದನ್ನ ಕೃತು. ಏ ಹ್ಞೂ, ನೀನೇ ಬೇಯಿಸ್ತಾ ಇದೆಯಲ್ಲ ಕೂತ್ಕೊಂಡು. ಅಮ್ಮ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್. ಏನು ಡೀಪಾಗಿ ಒಲೆ ಕತ್ತುತ್ತಾ ಇಲ್ಲ ನೋಡಿ, ಹೆಂಗೆ ಇದು ಮಾಡ್ತಾ ಇದೆ. ಭಾಳ ಭಾಳ ಕಷ್ಟಪಡ್ತಾ ಇದೆ ಒಲೆ ಹತ್ಸೋಕ್ಕೆ. ಈಗ ಕೆಲವೇ ಕ್ಷಣಗಳಲ್ಲಿ ಒಲೆ ಕತ್ಕೊಬಿಡ್ತದೆ. ಕತ್ಕೊತು ಕತ್ಕೊತು ಕತ್ಕೊತಾ ಇದೆ. ಹಾಕಿಲ್ಲ, ಇವಾಗ ಸ್ವಲ್ಪ ಬೇಯ್ತೈತಲ್ವ, ಉಪ್ಪು ಹಾಕೈತೆ. ನಾವೇನೂ ಮುಡಿಸ್ಕೋತಾ ಇಲ್ಲ, ಒಳಗಡೆಯಿಂದ ಉಪ್ಪು ತಂದು ಕೊಟ್ಟೆ ನಮ್ಮ ಅಮ್ಮಂಗೆ. ಸ್ವಲ್ಪ ಹಾಕ್ತು, ಇನ್ನೊಂದು ಸ್ವಲ್ಪ ಕವರ್ ಮೇಲೆ ಇಟ್ಕೊಂಡೈತೆ. ಒಂದು ಹತ್ತು ಸತಿ ಹೇಳಿದ್ದೀನಿ ಮಾಡಬೇಕಾದ್ರೆ ಕರಿ ಕರಿ ನಾನು ವೀಡಿಯೋ ಮಾಡ್ಕೋತೀನಿ ಅಂತ. ನಾನು ಒಳಗಡೆ ಎಡಿಟಿಂಗ್ ಮಾಡ್ತಾಯಿದ್ದೆ ರೂಮಲ್ಲಿ, ಅದಕ್ಕೋಸ್ಕರ. ಇವಾಗ ಒಲೆ ಫೈನಲಿ ಕತ್ತೈತೆ. ಇನ್ನೇನು ಬೇಕಮ್ಮ?
ಖಾರ ನೀರೆಲ್ಲ
ಖಾರ ನೀರು ಬೇಕಾ? ಸರಿ ತತ್ತೀನಿ. ಏನು ಹಾಕ್ತೈತಿ? ಈರುಳ್ಳಿ ಹಾಕ್ತೈತೆ. ಮುಂಚೆನೇ ಎಲ್ಲ ಒಗ್ಗರಣೆ ಮಾಡಿಕೊಂಡ್ರೆ ಇದು ಒಗ್ಗರಣೆ ಮಾಡ್ಕೊಳಂಗಿಲ್ಲ, ಅದನ್ನು ಸುಂಡಿಸ್ಕೊಂಡು ಸ್ವಲ್ಪ ಸುಂಡಿದ ಮೇಲೆ ಉಪ್ಪು ಹಾಕಿ, ಆ ನಂತರ ಈರುಳ್ಳಿ, ಟೊಮೊಟೊ, ಸಾಂಬಾರು ಸೊಪ್ಪು ಹಾಕ್ತೈತೆ. ಇವಾಗ ಹಾಕಿ ಇದನ್ನೆಲ್ಲ ಒಂದು ರೌಂಡು ಬೇಯಿಸ್ಕೋಬೇಕು. ಆಮೇಲಿಂದ ಏನೋ ಮಸಾಲೆ ಹಾಕ್ಕೊಳ್ಳೋದು. ಸರಿ, ಯಾವಾಗಲೂ ಮಾಡಿಲ್ಲ, ನೋಡಿದ್ದೀನಿ, ತಿಂದಿದ್ದೀನಿ ಅಷ್ಟೇನೆ. ಅಮ್ಮ ಎಷ್ಟು ಕೆ ಜಿ ಆಯ್ತಮ್ಮ?
ಎರಡು ಕೆ ಜಿ.
ಎರಡು ಕೆ ಜಿ. ಎಷ್ಟು ಒಂದು ಕೆ ಜಿಗೆ? ಇನ್ನೂರು ರೂಪಾಯಿ ಏನೋ.
ಮುನ್ನೂರು ರೂಪಾಯಿ ಇರಬೇಕು.
ಅಷ್ಟೊಂದು ಆಗೋದು? ಆವಾಗೆಲ್ಲ ಕಡಿಮೆ ತಾನೇ. ಮುನ್ನೂರು ರೂಪಾಯಿ ಅಂದರೆ ಆರುನೂರು ರೂಪಾಯಿ.
ನೀನು ಹೇಳಿದ ತರಕ್ಕೆ?
ನೆನೆ ದಿವಸ ಹಂಗ ಅಂದಿದ್ದೆ.
ಹಾಂ, ತಗೋಬಾ ಅಂತ. ನೋಡಿ, ಝೂಮಿಂದ ತೋರಿಸ್ತೀನಿ ಹೆಂಗೈತೆ. ಇದೇ ಎಣ್ಣೆ ಬಿಟ್ಕೋತದಲ್ವಮ್ಮ? ಎಣ್ಣೆ ಹಾಕೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಇದೇ ಒಂಥರ ಆಯಲ್ ಬಿಟ್ಕೋತದೆ. ಇವಾಗ ಇದನ್ನು ನೀಟಾಗಿ ಸುಂಡಿಸ್ಕೋಬೇಕು. ನೋಡಿ, ಒಲೆ ಇವಾಗ ಭರ್ಜರಿಯಾಗಿ ಉರಿತಾ ಇದೆ. ಈಗ ರೆಡಿ ಮಾಡ್ಕೊಂಡಿರೋಂತಹ ಮಸಾಲೆನ ಹಾಕ್ತೈತೆ ಫ್ರೆಂಡ್ಸ್. ಅದನ್ನು ಒಂದು ಹತ್ತು ನಿಮಿಷನೇ ಸುಂಡಿಸಿತ್ತು, ಈರುಳ್ಳಿ ಟೊಮೊಟೊ ಹಾಕಿ. ಅದನ್ನು ಇವಾಗ ಮಸಾಲೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತದೆ. ಟೇಸ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಸ್ವಲ್ಪ ಹಾಕಿದ್ದು ಅಲ್ಲ, ಲಾಸ್ಟಲ್ಲಿ ನೋಡ್ತೀವಿ. ಇಲ್ಲಿ ಕವರಲ್ಲಿ ಇಟ್ಕೊಂಡೈತೆ ಉಪ್ಪನ್ನ, ಆಮೇಲಿಂದ ನೋಡ್ಬಿಟ್ಟು ಹಾಕೋತದೆ. ನಾವು ಮಾಡ್ತಾ ಇರೋದು ಫ್ರೈ, ನೀರು ಜಾಸ್ತಿ ಹಾಕೊಳ್ಳೋಂಗಿಲ್ಲ. ಸ್ವಲ್ಪ ಜಾರಿಗೆ ಮಾತ್ರ ಸ್ವಲ್ಪ ಅಳ್ಳಾಡ್ಸೋಯ್ತು, ಹಂಗೆ ಮಾತಾಡೋದು, ಅಳ್ಳಾಡ್ಸೋಯ್ತು ಅಂತ. ಓಕೆ, ನೀರು ಹಾಕಿ ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಜಾರಲ್ಲಿರೋ ನೀರು ಹಾಕ್ತು. ನೋಡಿ, ಇವಾಗ ಈ ಥರ ಕಾಣಿಸ್ತಾ ಇದೆ, ಗಮ್ ಅಂತೈತೆ. ನಮಗೆ ಈ ಥರ ಮಾಡಿದ್ರೆ ಚೆಂದ ಇಷ್ಟ ಆಗೋದು. ಸಾಂಬಾರೆಲ್ಲ ಮಾಡಿದ್ರೆ ತಿನ್ನೋಕ್ಕಾಗೋದಿಲ್ಲ. ಗಾಳಿ ಬೇರೆ, ಮೋಡ, ಕರೆಂಟ್ ಬೇರೆ ಇಲ್ಲ, ಕರೆಂಟ್ ಹೋಯ್ತೇನೋ. ಇವಾಗ ಇದು ಬೇಯಬೇಕು. ಒಂದು ಎಷ್ಟು ನಿಮಿಷ ಬೇಯಬೇಕಮ್ಮ?
ಅಯ್ಯೋ ಗೊತ್ತಿಲ್ಲ ಕಣೋ.
ಎಷ್ಟು ನಿಮಿಷ ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ಒಟ್ಟಿಗೆ ಅದು ಬೇಯಬೇಕು ಚೆನ್ನಾಗಿ. ಮಸಾಲೆ, ಹಸಿ ಮಸಾಲೆ ಸ್ಮೆಲ್ಲೆಲ್ಲ ಹೋಗಬೇಕು. ಸ್ವಲ್ಪ ಸುಂಡಾಯ್ತಲ್ವ, ಈಗ ಮಸಾಲೆ ಜೊತೆಲೂ ಸುಂಡಿಸೋಣ ಇವಾಗ.
ಅದು ಹಾಕಿ ಚೆನ್ನಾಗಿರ್ತದ.
ಹಾಂ,
ಚೆನ್ನಾಗ
ಇಲ್ಲಿ ಇಲ್ಲಿ ಹಾಕ್ಬೇಡ.
ಮತ್ತೆ ಇನ್ಯಾವ ಇನ್ನೂ ಬೆಂದಿಲ್ವಾ?
ಬೇಯ್ಬೇಕಿದು ತಿನ್ ನೋಡೋಗಿ.
ಇವಾಗ ಆ ಪೌಡರ್ ಇನ್ನೂ ಹಾಕಿಲ್ಲ, ಹಂಗೆ ಟೇಸ್ಟ್ ಮಾಡು ಅಂತ ಐತೆ. ಬಾಚಿನೂ ತಿನ್ನು. ಏ ಬಟ್ಟೆ ಒರೆಸ್ಬೇಡ ಲಡ್ಡು, ನೋಡು ಮತ್ತೆ. ನಮ್ಮ ಅಪ್ಪಾಜಿ ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನೂ ಬೆಂದಿಲ್ವಂತೆ, ಇನ್ನೂ ಸ್ವಲ್ಪ ಬೆಂದಮೇಲೆ ಅದೇ ಸಾಂಬಾರು ಪೌಡ್ರು ಹುರಿದಿದ್ವಲ್ಲ ಅದನ್ನು ಹಾಕಬೇಕು. ನಾನು ಇವಾಗ ಟೇಸ್ಟ್ ಮಾಡ್ತೀನಿ.
ಮಳೆ ಬೇರೆ ಬರ್ತಾಯಿತ್ತು. ನಮ್ಮ ಕೃತು ಒಂದು ಪೀಸ್ ತಿಂದ್ಲು, ಲಿವರ್ ಅಂತ ಅದು. ಮತ್ತು ನಮ್ಮ ಅಪ್ಪಾಜಿ ಚೆನ್ನಾಗೇ ಮಾಡಿಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಮಿಲ್ಟ್ರಿ ಹೋಟ್ಲಲ್ಲೇ ತಿಂದೀವಿ ಅಂತ ಏನೇನೋ ಬೈಕೊಂಡು ನಮ್ಮ ಅಮ್ಮನ ತಿಂತಾಯಿತ್ತು. ಬೈಯೋದೆಲ್ಲ ವೀಡಿಯೋ ಮಾಡಲಿಲ್ಲ, ಹಳ್ಳಿ ಭಾಷೆ ಬೇಡ ಅಂತ ಹೇಳಿ. ಹೆಂಗೆ ಮಾಡಿದ್ರು ಮನೇಲಿ ಗಂಡಸರು ಅದು ಇದು ಅಂತ ಏನಾದರೂ ಒಂದು ಹೇಳ್ತಾ ಇರ್ತಾರೆ.
ಬೇರೆ
ಹಾಂ, ಬೆಂದೇ ಇಲ್ವಲ್ಲಮ್ಮ?
ಬೇರೆ ಪೀಸ್ ಹಾಕೊಂಡು.
ನಮ್ಮ ಅಪ್ಪಾಜಿ ಕೃತು ಮಾವಿನ ಹಣ್ಣು ತಿಂತಾವ್ರೆ, ನಂಗೊಂದು ಪೀಸ್ ಕೊಟ್ಟರು, ನಾನೊಂದು ತಿಂತಾಯಿದ್ದೀನಿ. ಈಗ ಫೈನಲಿ ಬೆಂದದಂತೆ ಕುಡ್ಲು ಹೆಜ್ಜವ್ರೆ ನೋಡಿ. ಹಂದಿ ಮಟನ್ಗೆ ಮುಂಚೆ ಚಿಕನ್ಗೆಲ್ಲ ಕುಡ್ಲು ಹೆಜ್ಜವು, ಹಂದಿ ಮಟನ್ಗಂತೂ ಕಂಪಲ್ಸರಿ ಕಬ್ಬಣ ಥರ, ಅಂದರೆ ಕುಡ್ಲು ಅಥವಾ ಮಚ್ಚು ಅಥವಾ ಚಾಕು ಎಚ್ತಾರೆ. ಅಪ್ಪ ಹೊಗೆ ಏನು ಕಾಣ್ತಾನೇ ಇಲ್ಲ. ಅದು ಹಾಕಮ್ಮ ಮತ್ತೆ ಹಾಕ್ತೀನಿ ಅಂದಲ್ಲ. ಇದು ಸಾಂಬಾರು ಪೌಡ್ರು ಇವಾಗ ಫೈನಲಿ ಟಚ್, ಫೈನಲ್ ಟಚ್ ಅಂತಾರಲ್ಲ ಆ ಥರ ಸಾಂಬಾರು ಪೌಡ್ರು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಬೇಯಿಸಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೆ ರೆಡಿ ಅಂತ ಹೇಳಿ ಚಿಕನ್ ಗ್ರೇವಿ. ನೋಡಿ ಯಾವ ಥರ ಕಾಣಿಸ್ತೈತೆ. ಹೊಸಿ ತೋರ್ಸಮ್ಮ, ಸೋಟಲ್ಲಿ ತೋರ್ಸಮ್ಮ. ನೋಡಿ ಯಾವ ಥರ ಕಾಣಿಸ್ತೈತೆ, ಸಖತ್ತಾಗಿ ಕಾಣ್ತೈತಲ್ಲ, ಒಂಥರ ಚಿಕನ್ ಪೆಪ್ಪರ್ ಡ್ರೈ ಕಾಣಿಸುತ್ತಲ್ಲ ಆ ಥರ ಕಾಣಿಸ್ತೈತೆ. ನಾವು ಆಲ್ರೆಡಿ ಟೇಸ್ಟ್ ನೋಡಾಯಿತು, ಚೆನ್ನಾಗಿ ಬಂದಿತ್ತು. ಈಗ ಸದ್ಯಕ್ಕಂತೂ ತಿನ್ನಲ್ಲ, ಈವ್ನಿಂಗ್ ಮೇಲೆ ತಿನ್ನೋದು. ಇದೇ ಗ್ಯಾಪಲ್ಲಿ ಮಳೆನೂ ಕೂಡ ಬಂದು ಹೋಗೈತೆ ನೋಡಿ. ಆಚೆ ಕಡೆ ಎಲ್ಲ ತ್ಯಾವ. ಪಿಗ್ ಅಂದರೆ ಹಂದಿ ಗ್ರೇವಿ, ಓಕೆ ಗ್ರೇವಿ ಸಾಂಬಾರಲ್ಲ, ಗ್ರೇವಿ, ಪಿಗ್ ಗ್ರೇವಿ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಿಂದಿದ್ದೀರಾ ಈ ರೀತಿ ಮಾಡಿಕೊಂಡು ಅಂತ ಹೇಳಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ. ಒಂದು ಟೆನ್ ಮಿನಿಟ್ಸ್ ಬೇಯಿಸ್ತು ಅಂದರೆ ಮುಗೀತು ಅಂತ.
ಮೇಲೆ ನೆನೆಸ್ಕೊಂಡೆ ನೋಡಿ, ಈ ಇಯರಿಂಗ್ಸ್ ಹಾಕ್ಕೊಂಡಿದ್ವಿ, ಅದು ಜಾತ್ರೆ ಟೈಮಲ್ಲಿ ತೊಗೊಂಡಿದ್ದು. ಸೊ ಇಯರಿಂಗ್ಸು, ಬಳೆ ಆ್ಯಂಡ್ ಬಿಂದಿ ಎಲ್ಲ ಮ್ಯಾಚಿಂಗ್ ಹಾಕ್ಕೊಂಡಿದ್ದೆ, ವೇಲು ಕೂಡ ಹಾಕ್ಕೊಂಡಿದ್ದೆ. ಅಂದರೆ ವೈಟ್ ಡ್ರೆಸ್ ಅಲ್ವಾ, ಅಷ್ಟು ಮ್ಯಾಚ್ ಆಗ್ತಿರಲಿಲ್ಲ ಅಂದ್ಬಿಟ್ಟು ಒಂದು ವೀಡಿಯೋಗೆ ಹಾಕ್ಕೊಂಡಿದ್ದೆ ಅಷ್ಟೇ, ತೆಗ್ದಾಕ್ದೆ. ಸೊ ಸಖತ್ತಾಗಿದೆ. ಇದು ಮುರಿದೋಗ್ಬಿಟ್ಟಿತ್ತು ನೋಡಿ, ಆವಾಗಲೇ ತುಂಬ ವರ್ಷಗಳು ನಾವು ಡಿಗ್ರಿ ಹೋಗ್ಬೇಕಾದ್ರೆ ನನ್ನ ತಂಗಿ ಈ ನೂಲಲ್ಲಿ ಹೊಲ್ದಿದ್ದಾಳೆ, ಅಂದರೆ ಪ್ಯಾಚಪ್ ಮಾಡಿದ್ದಾಳೆ, ಕಾಣಿಸಲ್ಲ. ತುಂಬ ಇಯರಿಂಗ್ಸ್ ಇದ್ದಾವೆ, ಯೂಸೇ ಮಾಡ್ತಿರ್ಲಿಲ್ಲ, ಇಲ್ಲಿ ನೋಡ್ತಿರ್ಬೋದು. ಇನ್ನೂ ಒಂದು ಬಾಕ್ಸಲ್ಲಿದ್ದಾವೆ. ಈಗ ರೀಲ್ಸ್ಗೆ ಅಂತ ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಕೆಲಸಗಳಿದ್ದಾವೆ, ಮುಗಿಸ್ಕೊಬೇಕು. ರೀಲ್ಸ್ಗಳು ನಿಮಗೆ ಇಷ್ಟ ಆಗ್ತಿದೆಯಾ ಏನು? ತುಂಬ ವ್ಯೂಸ್ ಬಂದಿದೆ ಬ್ಯಾಂಗಲ್ ಬಂಗಾರಿಗೆ. Thank you, thank you so much ಎಲ್ಲ ಲೈಕ್ ಮಾಡಿ ನೋಡಿರೋದಕ್ಕೆ. ಆ್ಯಂಡ್ ಡೈಲಿ ಡೈಲಿ ಮಾಡದೆ ಹೋದ್ರೂ ವೀಕ್ಲಿ ಒಂದು ಎರಡು ಮೂರಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕೀಪ್ ಸಪೋರ್ಟಿಂಗ್, ನನ್ನ ಚಾನಲ್ ಮೇಲೆ ಇರಲಿ. ಆ್ಯಂಡ್ ಇನ್ಸ್ಟಾದಲ್ಲೂ ಹೋಗಿ ನೋಡಿ, ಇನ್ಸ್ಟಾದಲ್ಲೂ ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತೀನಿ ಇನ್ಮೇಲಿಂದ.
ಆಗಿದೆ ಗೊತ್ತಾ, ಏಳುವರೆ ಐತೆ. ಪಿಗ್ದು ಗ್ರೇವಿ ಮಾಡಿದೀವಲ್ವಾ, ಅದಕ್ಕೆ ರೈಸ್ ತಿನ್ನೋಕ್ಕಾಗಲ್ಲ. ರೈಸಲ್ಲಿ ಸ್ವಲ್ಪ ಸ್ವಲ್ಪ ಗ್ರೇವಿ ಇದೆ, ಇನ್ನೆಲ್ಲ ಫುಲ್ಲು ಡ್ರೈ ಥರನೇ ಮಾಡಿರೋದು. ಅದಕ್ಕೆ ರೊಟ್ಟಿ ಹಾಕ್ಬೇಕಂತೆ ಅಮ್ಮ. ಇವಾಗ ಬೇಯಿಸ್ತಾ ಐತೆ, ತೋರಿಸ್ತೀನಿ ಹಾಗೆ. ಇಲ್ಲಿ ಬೇಯಿಸ್ತಾ ಇದೆ ಪಿಗ್ನ. ನಾನು ಇಲ್ಲಿ ರೊಟ್ಟಿ ಹಸಿಟ್ಟು ಕಲ್ಸೋಣ ಅಂತ ಹೇಳಿ ಕಲಿಸ್ತಾ ಇದ್ದೀನಿ. ಎಲ್ಲನೂ ಒಳಗಡೆ ತಂದು ಮಾಡಿಕೊಂಡಿದ್ದೀವಿ. ಹಸಿಟ್ಟು, ಮಚ್ಚೆಕಾಯಿ, ಏನೇನೋ
ಮಚ್ಚೆದು ಮಚ್ಚೆಕಾಯಿ.
ಇನ್ನೇನವ ಮಚ್ಚೆಕಾಯಿ ತಾನೆ,
ಹ್ಮ್ ಮಚ್ಚೆಕಾಯಿ.
ಏನ್ ಹೇಳು?
ಮೊಗ್ಚೆಕಾಯಿ.
ಮಚ್ಚೆಕಾಯಿ. ನಾನೇನ್ ಹೇಳ್ದೆ?
ಮಚ್ಚೆಕಾಯಿ.
ನಾನು ಮಚ್ಚೆಕಾಯಿ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮಮ್ಮ ಸುಳ್ಳು. ಮಚ್ಚೆಕಾಯಿ ಅಂತ ಹರಳೆ, ಜಗ್ಗಲ್ಲಿ ನೀರು, ಆಮೇಲಿಂದ ರೊಟ್ಟಿ ಮಣೆ ಎಲ್ಲನೂ ಹಿಂಗೆ ತಂದು ಮಾಡಿಕೊಂಡಿದೀವಿ. ಒಳಗಡೆ ಏನು ಮುಡಿಸ್ಕೊಳಂಗಿಲ್ಲ. ಆಮೇಲೆ ಎರಡೆರಡು ಸತಿ ಸೋಪ್ ಹಾಕೊಂಡು ಕೈ ತೊಳ್ಕೊಂಡು ಹೊಡಿಕೋಬೇಕು, ಅಲ್ಲಿ ಏನು ಮುಡ್ಸ್ಕೊಳಂಗಿಲ್ಲ. ಈಗ ಅನ್ನನ ಬಿಸಿ ಮಾಡ್ಕೊಂಡಿಲ್ಲ, ಹಾಗೇನೆ ಕಚ್ಕ ಪಿಚ್ಕ ಕಚ್ಕ ಪಿಚ್ಕ ಅಂದ್ಬಿಟ್ಟು ಉಪ್ಪು ಪುಡಿ ಹಾಕೊಂಡು ಕಲಿಸ್ಕೊಂಡಿದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ಬಟ್ಲು ಹಸಿಟ್ಟು ಹಾಕೊಂಡು ಎಷ್ಟೊಂದು ಐದು ರೊಟ್ಟಿ ಆದರೆ ಸಾಕು.
ಕಲಿಸ್ಕೊಳ್ಳೋಣ. ಕೃತು ಆಲ್ರೆಡಿ ಮಲ್ಕೊಬಿಟ್ಲು. ನಮ್ಮೂರವರು ದೇವಸ್ಥಾನದವರು ಮೀಕ ಹಾಕಿ ಸೌಂಡಾಗಿ ಒಸ್ಸಿ ಕೊಡೋದಿಲ್ಲ, ತಲೆ ಕೆಟ್ಟೋಯ್ತದೆ. ನನಗೆ ವೀಡಿಯೋ ಮಾಡೋಕ್ಕೆ ಪ್ರಾಬ್ಲಮ್ ಆಯ್ತದೆ. ಕಂಪ್ಲೇಂಟ್ ಮಾಡಬೇಕು ಫ್ರೆಂಡ್ಸ್ ಪೊಲೀಸ್ ಸ್ಟೇಷನ್ಗೆ. ಆಗಲೂ ಅಷ್ಟೇ, ನಾವು ಸಣ್ಣರಿದ್ದಾಗ ಓದ್ಕೋಬೇಕಾದ್ರು ಹಿಂಗೆ ಮಾಡೋರು. ಮೈಕ ಹಾಕ್ಬಿಟ್ರೆ ಏನೋ ಆಫೇ ಮಾಡ್ತಿದ್ದಿಲ್ಲ. ನಾವಾಗ ಓದ್ಕೋಬೇಕಾಗಿತ್ತು ಸ್ಕೂಲ್ಗೆ ಹೋಗೋ, ಆಗ್ಲೂ ಹಿಂಗೆ ಡಿಸ್ಟರ್ಬ್ ಆಗೋದು. ಈಗ ನಾನು ವ್ಲಾಗ್ಸ್ ಮಾಡಬೇಕು, ಈಗಲೂ ಡಿಸ್ಟರ್ಬ್ ಆಯ್ತದೆ. ಇವಾಗ ನೀರು ಹಾಕೊಂಡು ಒಂದು ಹದ ಬರಂಗೆ ಕಲಿಸ್ಕೊಳ್ಳೋಣ. ಈಗ ಶ ಇರೋ ಬರೋ ಶಕ್ತಿ ಹಾಕಿ ಕಲಿಸ್ತಾ ಇದ್ದೀನಿ. ಕಲಿಸ್ಕೊಂಡು ಮತ್ತೆ ಸಿಗ್ತೀನಿ. ನೀರು ಅಮ್ಮ ಬಿಸ್ ಬಿಸಿನೀರು ಇದ್ಲೇ ಒಂದು ತಪ್ಪಲೆಲ್ಲಿ ಕಾಯಿಸಿದ್ರಾಗಿರೋದು, ಸಣ್ಣ ತಪ್ಪಲೆಲ್ಲಿ.
ಹ್ಞೂ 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 ತಾನಿ. ಹ್ಞೂ ಕತ್ ಹೋಗು, ಮಸಿ ಐತೆ ಒಳಗಕ್ಕಲ್ಲ.
ನೀನಿರೋದ್ಯಾಕೆ?
ಹ್ಞೂ ನಿನ್ ಯಾಕೆ
ಎಲ್ಲಿ ತಿನ್ನಪ್ಪಾಜಿ?
ನೀವು ರೊಟ್ಟಿ ತಿನ್ನಕಲ್ವಾ?
ಓಲ್ ತಾರ್ಸಿ ಅಮ್ಮ ಮದೇರಿ.
ಎರಡು ರೊಟ್ಟಿ ಇದೆ ತಗೊಂಡೋಗು, ಒಂದೊಂಚೂರು ಅನ್ನ ಉಣನ್.
ಅಮ್ಮ ನೀನು ಇವರು ಕರೆದಿದ್ರೆ ತಾನೇ ಜೀವನ ಅವ್ರ ಮನೆಗೆ ಹೋಗ್ಬೇಕಿತ್ತ ತಾನೆ?
ಎಲ್ಗೂ ಹೋಗಿಲ್ಲ ನಾನು. ಒಂದು ಎರಡು ಪೀಸ್ ಮಾಂಸ ತಿನ್ನಲ್ಲ, ಊಟನೇ ಬೇಡ ಅನ್ನಿಸ್ತು.
ಹಾಂ,
ಎರಡು ತಗೊಂಡೋಗಿ ಇಡೋ, ಬೆಳಗ್ಗೆ ಹಾಕೊಳ್ಳೋಣ.
ಹ್ಞೂ ಬೆಳಗ್ಗೆಗಿಲ್ಲ ಅಂದ್ರೆ ಪಾಪಗೆ ರೊಟ್ಟಿನೇ ಹಾಕೊಡಕ್ಕೈತದ ಬಿಡು.
ಇದು ಎರಡೇ ಈ ಮೂರು ರೊಟ್ಟಿ ಐತವೆ ಸಾಕು.
ಚಪಾತಿ ಮೊದಲು ರೊಟ್ಟಿನೇ.
ಹೊಸಸಿ ಅನ್ನ ತಿನ್ನಕೈತದಿ. ಹೋಗು,
ಹಾಂ
ಎರಡು ತಗೊಂಡೋಗು, ಒಂದು ಬಟ್ಲಿಗೆ ಹಾಕಿ ಮುಚ್ಚಿಡು.
ಹಾಂ ಎಣ್ಣೆ ಕೊಡಕ್ಕೆ ಬಂದಿದ್ರಂತೆ ಕಣಮ್ಮ, ಒಂದು ಪ್ಯಾಕೆಟ್ ಕುಡ್ಕೊ ಬರೀವ. ಮನೇಲೆಲ್ಲ ಹೊಗೆ ತುಂಬ್ಕೊಬಿಟ್ಟೈತೆ, ಅದಕ್ಕೆ ನಮ್ಮವ್ವ ಬಾಗ್ಲು ತೆಗೀತು. ಕಿಟಕಿ ಬಾಗ್ಲು ತಕ್ಕೊಂಡಿದ್ರು ಹೊಗೆ. ನಮ್ಮ ಅಪ್ಪಾಜಿಗೆ ಊಟ ಬೇಡವಂತೆ, ಅದಕ್ಕೆ ಎರಡು ಹಿಟ್ಟು ರೋ ಉಂಡೆ ಮಾಡಿದ್ದೆ ಫ್ರಿಜ್ಗೆ ಇಟ್ಟಿದ್ದೀನಿ. ಬೆಳಗ್ಗೆ ಪಾಪುಗೆ ರೊಟ್ಟಿ ಹಾಕ್ಕೊಡ್ಬೋದು ಅಂತ. ಅವಳು ಮಲ್ಕೊಂಬಿಟ್ಟವಳೆ, ಈಗ ನೋಡೋಣ ಏಳಿಸ್ಬೇಕು.
ತಟ್ಟೆಗಳು ತರಗೆ ನೀರು ತರಗೆ.
ಓ ತತ್ತೀನಿ ಕಣಮ್ಮ, ಮರ್ತ್ಕೊಬಿಟ್ಟೆ. ಥರ ಐತೆ ಚಿಕನ್ ಪೆಪ್ಪರ್ ಡ್ರೈಯು, ಈ ಕಲರ್ ಇರೋದಿಲ್ಲ ಹಂಗದೆ. ಇವಾಗ ನಾನು ಅವ್ವನು ಅರ್ಧ ಅರ್ಧ ರೊಟ್ಟಿ ತೊಗೊಂಡಿದ್ದೀವಿ, ಹಾಕೊಂಡು ತಿನ್ನೋಣ ಅಂತ. ನಮ್ಮಮ್ಮ ಇನ್ನೂ ಆಗ್ತಾ ಅದೇ ಹಾಕಲಿ, ಅವ್ರು ನಿಧಾನ ತಿಂತಾರೆ. ನಾವು ತಿಂದ್ಬಿಟ್ಟು ಮಾತ್ರೆ ಎಲ್ಲ ಕುಡಿಬೇಕಲ್ವ, ಬೇಗ ಬೇಗ ತಿನ್ನೋಣ. ನೋಡಿ ಎಷ್ಟು ಚೆನ್ನಾಗೈತೆ, ಒಂದ್ಸಲ ಟ್ರೈ ಮಾಡಿ. ನಾನು ಫುಲ್ ವೀಡಿಯೋ ನೋಡಿದ್ರೆ ಹಾಂ ಸಾಕಾ ರೆಸಿಪಿ ಗೊತ್ತಾಯ್ತದೆ. ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ. ನಮ್ಮ ಅಪ್ಪಾಜಿ ಕೃತುನ ಹೇಳಿಸ್ತಾ ಇದೆ. ನಾನು ಈ ಥರ ತಿನ್ನಲ್ಲ, ಈ ಥರ ತಿನ್ನಲ್ಲ ಅಂದರೆ ಬಾರ್ ಥರ ಇರುತ್ತಲ್ವ ಅದು ತಿನ್ನಲ್ಲ ನೋಡಿ. ಆ ಥರ ತಿನ್ನಲ್ಲ ನಾನು. ಏನಿದ್ರು ಮೂಳೆ ಪೀಸು ತಿನ್ನೋದು. ಅಪ್ರೂಪಕ್ಕೆ ಮಾಡಿದ್ರು ನಂದು ಅದೇ ಹುಡುಕ್ತಾ ಇದ್ದೀನಿ. ಸಿಗವೆಲ್ಲ ವಾಪಸ್ ತಪ್ಪಲೆ ಒಳಗೆ ಹಾಕೋದು, ಹಾಗೆ ಮಾಡೋದು, ಅದೇ ರೀತಿ ಮಾಡ್ತಾಯಿದೆ. ಸದ್ಯಕ್ಕೆ ನೋಡಿ ಈ ಥರ ಮೂಳೆ ಪೀಸ್ ತಿಂತೀನಿ. ನಮ್ಮ ಅಮ್ಮನೂ ನಿಂಗೆ ಯಾವ್ದು ಬೇಕೋ ಅದನ್ನೇ ಹಾಕೊಂಡು ತಿನ್ನು ಅಂತು. ಏನಕ್ಕೋ ಗೊತ್ತಿಲ್ಲ, ವಾಯ್ಸು ಮ್ಯೂಟ್ ಆಗಿಬಿಟ್ಟೈತೆ ಫ್ರೆಂಡ್ಸ್. ನನ್ನ ಫೋನ್ದೇ ಪ್ರಾಬ್ಲಮ್ಮು. ನಾನು ಯಾವಾಗ ಐಫೋನ್ ತೊಗೊಳಂಗಾಗೋದು? ನಮ್ಮ ಸಂತು ಐಫೋನ್ ತೊಗೊಡ್ತೀನಿ, ನಿಂಗೆ ಸ್ಕೂಟಿ ತೊಗೊಡ್ತೀನಿ ಅಂತ ಎಲ್ಲನೂ ಹೇಳಿತ್ತು. ಏನೂ ತಗೊಳ್ಳಿಲ್ಲ, ಏನೂ ಮಾಡಲಿಲ್ಲ. ನಾಲ್ಕು ವರ್ಷಕ್ಕೆ ಬಿಟ್ಬಿಟ್ಟು ಹೋಯ್ತು. ನಾಲ್ಕು ವರ್ಷನೂ ಕಂಪ್ಲೀಟ್ ಆಗಿಲ್ಲ ಅನ್ನಿ. ಅದಕ್ಕೇ
ನಮ್ಮ ಸಂತು ಪಿಗ್ ತಿಂತಿರ್ಲಿಲ್ಲ, ಮುಂಚೆ ತಿಂತಿದ್ರಂತೆ. ಅವ್ರು ಆಟೋ ಸ್ಟಾರ್ಟ್ ಮಾಡಿದ್ಮೇಲೆ ದೇವ್ರಿಗೆ ಹರಕೆ ಮಾಡಿಕೊಂಡು ಬಿಟ್ಬಿಟ್ಟಿದ್ರಂತೆ, ಅವ್ರು ತಿಂತಿರ್ಲಿಲ್ಲ. ನಾನು ಪ್ರೆಗ್ನೆಂಟಲ್ಲಿ ಒಂದು ಸಲ ತಿಂದಿದ್ದೆ, ಅದಾದಮೇಲೆ ತಿಂದಿರೋ ನೆನಪೇ ಇಲ್ಲ. ಆ ಮಧ್ಯದಲ್ಲಿ ಎಲ್ಲರೂ ತಿಂದಿದ್ನೋ ಏನೋ ಅಷ್ಟೇ, ಇವಾಗಲೇ ತಿಂತಿರೋದು. ಸಖತ್ತಾಗೈತೆ, ನಾನಂತೂ ಚೆನ್ನಾಗಿ ತಿಂದೆ. ಮತ್ತು ಮುಂಚೆ ಎಲ್ಲ ತಿನ್ನಲಿಲ್ಲ ಅಂದರೂ ಬೈಯೋದು, ತಿನ್ನಿ ಮನೇಲಿ ಮಾಡಿದ್ರೆ ಯಾಕೆ ತಿನ್ನಲ್ಲ ಅಂತೇಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದರೆ ನಮ್ಮ ಅಜ್ಜಿ ಬಂದೈತೆ, ನಮ್ಮ ಅಪ್ಪಾಜಿ ಬಂದೈತೆ, ನಮ್ಮ ಅಮ್ಮ ಬಂದೈತೆ, ಎಲ್ಲರೂ ಬಂದವ್ರೆ.
ಮಾತ್ರೆ ಕುಡ್ದೆ ಅವ ಮಾತ್ರೆ ಕೊಡ್ತಿದ್ದೀನಿ ಈಗ ಸಡನ್ನಾಗಿ ಹಾಕೋಬೋದ ನಿಂಗೆ ಗೊತ್ತಿಲ್ಲ. ಈಗ ಮಾತ್ರೆ ಕುಡ್ದೆ, ಒಂದು ಲೋಟ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತ ಬಂದೆ. ರೂಮಲ್ಲಿದ್ದೆ, ಎಡಿಟಿಂಗ್ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಅಂದರೆ ಈಗ ಇನ್ಸ್ಟಾಗ್ ಬೇರೆ ಸಾಕಲ್ವ, ಸಾಕಾಯ್ತದ ತಾನೇ, ನಂಗೆ ಹೆಂಗೆ ಗೊತ್ತು.
ಸಾಕಾ? ಹ್ಞೂ
ಎಳಡಿಕೆ ಹಾಕೊಳ್ಳೋಣ ಅಂತಂದೆ, ಪಿಕ್ ತಿಂದ್ಬಿಟ್ನಲ್ವ, ಬೇಗ ಜೀರ್ಣನೂ ಆಗುತ್ತೆ. ತುಂಬ ವರ್ಷಗಳೇ ಆಗೋಗಿತ್ತು, ಎರಡು ವರ್ಷನೇ ಆಗೈತೆ ನಾನು ಎಲಡಿಕೆ ಹಾಕೊಂಡು. ನಮ್ಮ ಅವ್ವ ಒಂದು ದಿನಕ್ಕೆ ಒಂದು ಹತ್ತು ಸತಿ ಹಾಕೋತೀಯವ, ಹತ್ತು ಸತಿ ಹಾಕೊಳಕ್ಕುವ, ಒಂದು ಐದು ಸತಿ ಜಾಸ್ತಿ ಹಾಕೋದ ನಮ್ಮ ಅವ್ವ ಸುಳ್ಳು ಹೇಳ್ತದೆ.
ಹ್ಞೂ ಹ್ಞೂ ಇಲ್ಲ ಕಣೆ.
ಹಾಂ ಇಲ್ಲ ಕಣವ್ವ, ಅವ್ವ ಬರೀ ಅಡಿಕೆ ಸಿದಾಯ್ತದೆ ಕೊಡವ ಬೇಗ ಎಲೆಯ ಒಂಥರ ಆಯ್ತದೆ, ಹಾಕೊಳ್ಳೋಣ ಅಂದ್ಬಿಟ್ಟು ಬಂದೆ.
ಆಯ್ತು ತಡಿ, ಸೀಟ್ ಊಟ ಹಾಕೊಡ್ತೀನಿ.
ಏನೋ ಹೇಳ್ತಾ ಇದ್ದೆ ಫ್ರೆಂಡ್ಸ್, ಅದೇ ಎಡಿಟಿಂಗ್ ಮಾಡೋಣ ಮಾಡ್ಬಿಟ್ಟು ಮಾಡ್ಕೊಳ್ಳೋಣ ಅಂತಿದ್ದೆ. ನಮ್ಮವ್ವ ಎಲ್ಲ ಅಡಿಕೆ ಹಾಕೋತಾ ಇತ್ತು ಒಂದೇ ಕೂತ್ಕೊಂಡು, ಅದಕ್ಕೆ ನಾನು ಎಲ್ಲ ಅಡಿಕೆ ಹಾಕೊಳ್ಳೋಣ ಅನ್ನಿಸ್ತು ಬಂದೆ. ಈಗ ಎಲ್ಲ ಅಡಿಕೆ ತಿನ್ಕೊಂಡು, ಅವ್ವ ಬಿಸಿನೀರು ಬೇಕಾ ನಿಂಗೆ?
ಹ್ಞೂ
ಕಾಯಕ್ಕಿಟ್ಟಿದ್ದೀನಿ. ಎಲ್ಲ ಅಡಿಕೆ ತಿನ್ಕೊಂಡು ಐಡಿಯಾನ ಕಂಪ್ಲೀಟ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗು ಕೂಡ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅವ ಸಪೋರ್ಟ್ ಮಾಡಿ ಏನವ, ಸಪೋರ್ಟ್ ಮಾಡಿ.
ಹ್ಞೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ,
ಹ್ಞೂ ವೀಡಿಯೋಸ್ ಎಲ್ಲ ನೋಡಿ.
ಇದೇ ಸಲ ನೋಡಿ.
ಹ್ಞೂ ಆಯಿತು, ಆ್ಯಂಡ್ ಬಾಯ್. ಸಾಕು ಕಣವ, ಎಷ್ಟು ಕೊಡ್ತೀಯವ?
ಹಾಕೋ ಹಾಕೋ, ಸುಣ್ಗಿನ್ ಸುಟ್ಟದ್ ಸಾಕು.
ಸುಣ್ಣ ಹಾಕು. ಹ್ಞೂ ರೆಡ್ ಆಗೋಯ್ತು. ಇದು ಎಲೆ ನಮ್ಗೆ ಇಟ್ಟದ್ದೆ, ನಮ್ಮವ್ವ ಎಲೆನೇ ತಗೋತಿಲ್ಲ, ನಾವು ಈಗ ದುಡ್ಡು ಕೊಟ್ಟು ಇಲ್ಲೇ ಎಲೆ ಹಿಂದ್ಗಡೆ ಹೋಗೋದು ಬೇಕು ಅಂತ ಕುಯ್ಕೊಬರೋದು. ಅವ್ವ ನೀರು ಮಾಡೋದು ಅದ್ರಲ್ಲೇ ಇಟ್ಟಿರ್ತೀನಿ, ತಗೊಂಡು ನೀರ. ಅಯ್ಯೋ ಮಳ್ಳೆ ಹೋದು. ಹ್ಞೂ ಈ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, keep supporting.